Welcome to my YouTube channel Ananta Education Tutorialಗೆ ಸ್ವಾಗತ ಎಲ್ಲ ಆತ್ಮೀಯ ಸ್ನೇಹಿತರಿಗೆ. I hope ನೀವು ಆರಾಮಿದ್ದೀರಾ ಅಂದ್ಕೊಳ್ತೀನಿ. ಆ್ಯಂಡ್ ಹಾಂ, ಯಾರು ಹೊಸಬರು ನೋಡ್ತಿದ್ರು ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನು ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ. ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವೆರಿ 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 ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳು ಇವತ್ತಿನ ಕ್ಲಾಸಲ್ಲಿ. ಓಕೆ, ಸೊ ನೋಡಿ, ಕರ್ನಾಟಕದ ಪ್ರಸಿದ್ಧ ರಾಜರುಗಳು ಹಾಗೆ ಅವರಿಗೆ ಇರತಕ್ಕಂತಹ ಬಿರುದುಗಳು ನೋಡಿ, ಸಾಕಷ್ಟು ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ನಾನು ಓವರಲ್ ಆಗಿ ಇಷ್ಟು ತೊಗೊಂಡು ಬಂದಿದ್ದೀನಿ ಇಲ್ಲಿ, ಎಷ್ಟು ರಾಜರು, ಪ್ರಸಿದ್ಧ ರಾಜರು, ಓಕೆ, ಅವರಿಗಿದ್ದಂತಹ ಪ್ರಸಿದ್ಧ ಬಿರುದುಗಳು ಇತಿಹಾಸದಲ್ಲಿ. ಓಕೆ, ಅಶೋಕ ಮಹಾರಾಜರಿಗೆ ದೇವನಾಮ ಪ್ರಿಯ ಅನ್ನುವಂಥ ಬಿರುದಿತ್ತು. ಇನ್ನು ಎರಡನೆಯ ಶಾತಕರ್ಣಿಗೆ ದಕ್ಷಿಣ ಪಥ ಸಾರ್ವಭೌಮ ಅನ್ನುವಂತಹ ಬಿರುದಿತ್ತು. ಹಾಗೆ ಗೌತಮಿ ಪುತ್ರ ಶಾತಕರ್ಣಿಗೆ ಏನಿತ್ತು? ತ್ರೈ ಸಮುದ್ರ ತೋಯ ಪೀತ ವಾಹನ ಅನ್ನುವಂಥದ್ದು ಗೌತಮಿ ಪುತ್ರ ಶಾತಕರ್ಣಿಗೆ ಇದ್ದಂತಹ ಬಿರುದು. ಹಾಗೆ ಮಯೂರವರ್ಮನಿಗೆ ಕರ್ನಾಟಕದ ಪ್ರಥಮ ಚಕ್ರವರ್ತಿ ಅಂತ ಮಯೂರವರ್ಮನಿಗೆ ಬಿರುದಿದೆ ವೀಕ್ಷಕರೇ. ಆಮೇಲೆ ಕಾಕುಸ್ಥವರ್ಮನಿಗೆ ಕದಂಬರ ಅನರ್ಘ್ಯ ರತ್ನ, ಸಾರಿ, ಕದಂಬ ಅನರ್ಘ್ಯ ರತ್ನ ಅನ್ನುವಂಥದ್ದು ಕಾಕುಸ್ಥವರ್ಮನಿಗೆ ಇರ್ತಕ್ಕಂತಹ ಬಿರುದು. ಹಾಗೆ ದುರ್ವಿನೀತನಿಗೆ ಧರ್ಮ ಮಹಾ ರಾಜಾದಿರಾಜ ಅನ್ನುವಂತಹ ಬಿರುದಿತ್ತು. ವೆರಿ ಇಂಪಾರ್ಟೆಂಟನ ಇದು ಕೂಡ. ದುರ್ವಿನೀತನಿಗೆ ಧರ್ಮ ಮಹಾರಾಜಾದಿರಾಜ ಅನ್ನುವಂತಹ ಬಿರುದಿತ್ತು. ಹಾಗೆ ಚಾವುಂಡರಾಯನಿಗೆ ರಣರಂಗ ಸಿಂಹ ಅನ್ನುವಂತಹ ಬಿರುದಿತ್ತು. ಚಾವುಂಡರಾಯನಿಗೆ ಏನಿತ್ತು? ರಣರಂಗ ಸಿಂಹ ಅನ್ನುವಂತಹ ಬಿರುದಿತ್ತು. ಇನ್ನು ಒಂದನೆಯ ಪುಲಕೇಶಿಗೆ ರಣವಿಕ್ರಮ ಅನ್ನುವಂತಹ ಬಿರುದಿತ್ತು. ರಣವಿಕ್ರಮ ಬಿರುದನ್ನು ಹೊಂದಿದ ದೊರೆ ಯಾರು ಈ ಕೆಳಗಿನವರಲ್ಲಿ ಅಂತ ಕೇಳಬಹುದು. ಹೂಸ್ that? ಒಂದನೆಯ ಪುಲಕೇಶಿ. ಓಕೆ, ಇನ್ನು ಪರಮ ಭಾಗವತ ಅನ್ನುವಂಥದ್ದು ಯಾರ ಬಿರುದಾಗಿತ್ತು ಅಂತ ಕೇಳ್ತಾರೆ ನೋಡಿ, ಮಂಗಳೇಶನ ಬಿರುದಾಗಿತ್ತು. ಪರಮ ಭಾಗವತ ಅನ್ನುವಂಥದ್ದು ಮಂಗಳೇಶನಿಗೆ ಇದ್ದಂತಹ ಬಿರುದು. ಹಾಗೆ ಸತ್ಯಾಶ್ರಯ ಮತ್ತು ಸೋಮೇಶ್ವರ, ಇದು ಯಾರ್ದು ಬಿರುದಾಗಿತ್ತು? ಇದು ಎರಡು ಸತ್ಯಾಶ್ರಯ ಮತ್ತು ಸೋಮೇಶ್ವರ ಅಂತ ಎರಡನೆಯ ಪುಲಕೇಶಿಗೆ ಇದ್ದಂತಹ ಪ್ರಸಿದ್ಧ ಬಿರುದುಗಳು. ಇನ್ನು ಕಾಲವಲ್ಲಭ ಅನ್ನುವಂತಹ ಬಿರುದು ಧ್ರುವನಿಗೆ ಇತ್ತು. ಧ್ರುವನಿಗೆ ಕಾಲವಲ್ಲಭ ಅಂತ, ಕಾಳವಲ್ಲಭ ಅಂತ ಹೇಳ್ತಾ ಇದ್ರು. ಆಮೇಲೆ ಅಮೋಘ ವರ್ಷನಿಗೆ ನೃಪತುಂಗ ಅನ್ನುವಂತಹ ಬಿರುದಿತ್ತು. ಸತ್ಯಾಶ್ರಯನಿಗೆ ಇರುವ ಬೇಡಂಗ ಅನ್ನುವಂತಹ ಬಿರುದಿದೆ. ಹಾಗೆ ಆರನೇ ವಿಕ್ರಮಾದಿತ್ಯನಿಗೆ ತ್ರಿಭುವನ ಮಲ್ಲ ಮತ್ತು ಪೇರ್ಮಾಡಿ ಅನ್ನುವಂತಹ.
ಎರಡು ಬಿರುದುಗಳಿದೆ ಆ ವಿಕ್ರಮಾದಿತ್ಯನಿಗೆ, ಆರನೆಯ ವಿಕ್ರಮಾದಿತ್ಯನಿಗೆ. ವಿಕ್ರಮಾದಿತ್ಯ ವಿಕ್ರಮಶಕೆನ ಪ್ರಾರಂಭ ಆಗಿದ್ದು ಅಲ್ವಾ. ಸೊ ಮೂರನೆಯ ಸೋಮೇಶ್ವರನಿಗೆ ಸರ್ವಜ್ಞ ಚಕ್ರವರ್ತಿ ಅನ್ನುವಂತಹ ಬಿರುದಿತ್ತು. ಮೂರನೆಯ ಸೋಮೇಶ್ವರನಿಗೆ ಸರ್ವಜ್ಞ ಚಕ್ರವರ್ತಿ ಅನ್ನುವಂತಹ ಬಿರುದಿತ್ತು. ಹಾಗೆ ಎರಡನೆಯ ಬಲ್ಲಾಳನಿಗೆ ತ್ರಿಭುವನ ಮಲ್ಲ ಅನ್ನುವಂಥದ್ದಿತ್ತು. ತ್ರಿಭುವನ ಮಲ್ಲ ಅನ್ನುವಂಥದ್ದು ಆರನೆಯ ಬಿಜ್ಜಳ, ಸಾರಿ, ಎರಡನೆಯ ಬಿಜ್ಜಳನಿಗೆ ಇದ್ದಂತಹ ಬಿರುದು. ಇನ್ನು ವಿಷ್ಣುವರ್ಧನನಿಗೆ ತಲಕಾಡುಗೊಂಡ ಅನ್ನುವಂತಹ ಬಿರುದಿತ್ತು. ಬಸವೇಶ್ವರರಿಗೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೀತಾರೆ. ಶಂಕರಾಚಾರ್ಯರಿಗೆ ಷಣ್ಮತ ಸ್ಥಾಪನಾಚಾರ್ಯ ಅನ್ನುವಂತಹ ಬಿರುದಿದೆ. ಇನ್ನು ಯತಿರಾಜ ಸರ್ವಜ್ಞ ಅನ್ನುವಂಥದ್ದು ರಾಮಾನುಜಾಚಾರ್ಯರಿಗಿದ್ದಂತಹ ಬಿರುದು. ಇನ್ನು ಗಜಬೇಂಟೆಗಾರ ಅಂತ ಎರಡನೆಯ ದೇವರಾಯರಿಗೆ ಕರೀತಾ ಇದ್ರು, ಗೊತ್ತಿರಲಿ. ಎರಡನೆಯ ದೇವರಾಯನ ಪ್ರಸಿದ್ಧ ಬಿರುದು ಯಾವುದು? ಗಜಬೇಂಟೆಗಾರ. ಇನ್ನು ಎರಡನೆಯ ಬಲ್ಲಾಳನಿಗೆ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಕರೀತಾ ಇದ್ರು. ಎರಡನೆಯ ಬಲ್ಲಾಳನಿಗೆ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನುವಂತಹ ಬಿರುದಿತ್ತು. ಇನ್ನು ಯವನ ರಾಜ ಸ್ಥಾಪನಾಚಾರ್ಯ ಅನ್ನುವಂಥದ್ದು ಕೃಷ್ಣದೇವರಾಯನಿಗೆ ಇತ್ತು, ವಿಜಯನಗರ ಸಾಮ್ರಾಜ್ಯ. ಓಕೆ, ಇನ್ನು ವಾಲಿ ಅನ್ನುವಂಥದ್ದು ಒಂದನೆಯ ಮಹಮ್ಮದ್ ಶಾನಿಗೆ ಇತ್ತು. ಹಾಗೆ ಚಂಡವಿಕ್ರಮರಾಯ ಅನ್ನುವಂತಹ ಬಿರುದು ಐದನೆಯ ಮದಕರಿ ನಾಯಕನಿಗೆ ಇತ್ತು. ಯಾರಿಗಿತ್ತು ಹೇಳಿ? ಚಂಡವಿಕ್ರಮರಾಯ ಅನ್ನುವಂಥದ್ದು ಐದನೆಯ ಮದಕರಿ ನಾಯಕನಿಗೆ ಇತ್ತು. ಹಾಗೆ ಸದಾಶಿವ ನಾಯಕನಿಗೆ ಕೋಟೆ ಕೋಲಾಹಲ ಅನ್ನುವಂಥದ್ದು ಸದಾಶಿವ ನಾಯಕರಿಗೆ ಇತ್ತು. ಹಾಗೆ ಭುಜಕೀರ್ತಿ ಅನ್ನುವಂಥದ್ದು ದೊಡ್ಡ ಸಂಕನ್ನ ನಾಯಕನಿಗೆ ಇತ್ತು. ಹಾಗೆ ರಣಧೀರ ಅನ್ನುವಂಥದ್ದು ಕಂಠೀರವ ನರಸರಾಜರಿಗೆ ಇತ್ತು. ನವಕೋಟಿ ನಾರಾಯಣ ಅನ್ನುವಂಥದ್ದು ಚಿಕ್ಕದೇವರಾಜ ಒಡೆಯರಿಗಿತ್ತು. ಬೆಂಗಳೂರು ಸ್ಥಾಪಕ ಅನ್ನುವಂಥದ್ದು ಕೆಂಪೇಗೌಡ, ಯಾರಿಗೆ? ಒಂದನೆಯ ಕೆಂಪೇಗೌಡನಿಗೆ ಇರ್ತಕ್ಕಂತಹ ಹೆಸರು. ಇನ್ನು ಮಳೆ ಕೆಂಪರಾಯ ಅನ್ನುವಂಥದ್ದು ಮೂರನೆಯ ಕೆಂಪೇಗೌಡರಿಗೆ ಇದ್ದಂತಹ ಹೆಸರು. ಹಾಗೆ ಪದೇ ಹೈದರ್ ಬಹದ್ದೂರ್ ಅಂತ ಹೈದರಾಲಿಗೆ ಇದ್ದಿರ್ತಕ್ಕಂತಹ ಬಿರುದು. ಹಾಗೆ ಕಿತ್ತೂರಿನ ಯಮಕಿಂಕರ ಯಾರು ಹೇಳಿ? ಕಿತ್ತೂರಿನ ಯಮಕಿಂಕರ ಅಂತ ಯಾರಿಗೆ ಕರಿತಾ ಇದ್ರು? ಸಂಗೊಳ್ಳಿ ರಾಯಣ್ಣನಿಗೆ ಕರಿತಾ ಇದ್ರು. ಹಾಗೆ ಮೂರನೆಯ ಕೃಷ್ಣನಿಗೆ ಏನಿತ್ತು? ಕರ್ನಾಟಕದ ನವೋದಯ ಉಷಾತಾರೆ ಅನ್ನುವಂಥದ್ದಿತ್ತು. ಕರ್ನಾಟಕ ನವೋದಯ ಉಷಾತಾರೆ ಅನ್ನುವಂಥದ್ದು ಮೂರನೆಯ ಕೃಷ್ಣರಾಜನಿಗೆ ಇತ್ತು. ಹಾಗೆ ಹತ್ತನೆಯ ಚಾಮರಾಜನಿಗೆ Grand Commander Star of India ಅನ್ನುವಂಥ ಬಿರುದುಗಳಿದ್ವು. ಹತ್ತನೆಯ ಚಾಮರಾಜ ಒಡೆಯರಿಗೆ ಯಾವುದಿತ್ತು? ಗ್ರ್ಯಾಂಡ್ ಕಮಾಂಡರ್ ಮತ್ತು ಸ್ಟಾರ್ ಆಫ್ ಇಂಡಿಯಾ ಅನ್ನುವಂಥದ್ದಿತ್ತು.
ಹಾಗೆ ರಂಗಾಚಾರ್ಲು ಅವ್ರಿಗೆ ಕಂಪೇನಿಯನ್ ಆಫ್ ಇಂಡಿಯನ್ ಎಂಪೈರ್ ಅನ್ನುವಂಥದ್ದಿತ್ತು. ಹಾಗೆ ನಾಲ್ಕನೆಯ ಕೃಷ್ಣರಾಜನಿಗೆ ರಾಜಶ್ರೀ JCIE ಅನ್ನುವಂಥ ಬಿರುದಿತ್ತು. ಹಾಗೆ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಅನ್ನುವಂಥದ್ದಿತ್ತು, ಭಾರತ ರತ್ನ ಅನ್ನುವಂಥದ್ದಿತ್ತು, ಮತ್ತು ಕೈಗಾರಿಕೆ ಶಿಲ್ಪಿ. ಓಕೆ, ಕೈಗಾರಿಕೆ ಶಿಲ್ಪಿ ಅನ್ನುವಂಥ ಬಿರುದಿತ್ತು. ಹಾಗೆ ಇಸ್ಮಾಯಿಲ್ ಅವ್ರಿಗೆ ಸರ್ ಅಮೀನ್ ಉಲ್ ಮುಲ್ಕ್ ಅನ್ನುವಂತಹ ಬಿರುದಿತ್ತು. ಇನ್ನು ಕಾಂತರಾಜ ಅರಸರಿಗೆ ಹಿಂದುಳಿದ ವರ್ಗಗಳ ಹಿತರಕ್ಷಕ ಅನ್ನುವಂಥದ್ದು ಕಾಂತರಾಜ ಅರಸವರಿಗೆ ಇದ್ದಂತಹ ಬಿರುದು. ಹಾಗೆಯೇ ನೆಕ್ಸ್ಟ್ ನೋಡಿ, ಆಲೂರು ವೆಂಕಟರಾಯರಿಗೆ ಕನ್ನಡ ಕುಲಪುರೋಹಿತ ಅನ್ನುವಂತಹ ಬಿರುದಿತ್ತು. ಆಲೂರು ವೆಂಕಟರಾಯರಿಗೆ ಕುಲಪುರೋಹಿತ ಅನ್ನುವಂಥದ್ದಿದೆ, ಕನ್ನಡ ಕುಲಪುರೋಹಿತ. ಓಕೆ, ಇನ್ನು ಹರ್ಡೇಕರ್ ಮಂಜಪ್ಪ ಅವ್ರಿಗೆ ಕರ್ನಾಟಕ ಗಾಂಧಿ ಅಂತ ಕರಿತಾ ಇದ್ದರು. ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ ಬಹಳ ಪ್ರಸಿದ್ಧವಾದಂಥವರು. ಸೊ ಕರ್ನಾಟಕ ಸಿಂಹ ಅಂತ ಗಂಗಾಧರ್ ರಾವ್ ದೇಶಪಾಂಡೆ ಅವ್ರಿಗೆ ಕರಿತಾ ಇದ್ರು. ಗಂಗಾಧರ್ ರಾವ್ ದೇಶಪಾಂಡೆ ಅವ್ರಿಗೆ ಕರ್ನಾಟಕ ಸಿಂಹ ಅಂತ ಕರಿತಾ ಇದ್ರು. ಇನ್ನು ಕುವೆಂಪು ಅವ್ರಿಗೆ ರಾಷ್ಟ್ರಕವಿ ಅನ್ನುವಂತಹ ಬಿರುದಿದೆ. ಇನ್ನು BM Srikantaiah ಅವರಿಗೆ ಕನ್ನಡದ ಕಣ್ವ ಅನ್ನುವಂತಹ ಬಿರುದಿದೆ. BM Srikantaiah ಅವರಿಗೆ ಕನ್ನಡದ ಕಣ್ವ ಅಂತ ಕರಿತೀವಿ. ಆ್ಯಂಡ್ ಎಸ್ ನಿಜಲಿಂಗಪ್ಪ ಅವರಿಗೆ ಕರ್ನಾಟಕ ರತ್ನ ಮತ್ತು ಕರ್ನಾಟಕ ಏಕೀಕರಣದ ರೂವಾರಿ ಅಂತ ಕೂಡ ಇದೆ. ಕರ್ನಾಟಕ ಏಕೀಕರಣದ ರೂವಾರಿ ಯಾರು ಅಂತ ಕೇಳ್ಬೋದು, ಎಸ್ ನಿಜಲಿಂಗಪ್ಪ. ಹಾಗೆ ಕರ್ನಾಟಕ ರತ್ನ ಅಂತ ಕೂಡ ಅವ್ರಿಗೆ ಬಿರುದಿದೆ, ಗೊತ್ತಿರಲಿ. ಆಮೇಲೆ ಸೊ ಇಲ್ಲಿವರೆಗೂ ಈಗಿದೇನಾಯಿತು, ಪ್ರಸಿದ್ಧ ಅರಸರು. ಓಕೆ, ಅಂದರೆ ಅದು ಅಧಿಕಾರದಲ್ಲಿ ಇದ್ದಂಥವ್ರು, ಅದು ವ್ಯಕ್ತಿಗಳು, ದೊರೆಗಳೇ ಅಂತ ಅಲ್ಲ, ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳಿವರೆಲ್ಲ. ಓಕೆ, ಮಂತ್ರಿಗಳಿರ್ಬೋದು, ರಾಜರಿರ್ಬೋದು, ಮಹೋನ್ನತ ಸಾಧಕರು. ಓಕೆ, ಒಟ್ಟು ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳು ಅವರಿಗೆ ಇದ್ದಂತಹ ಬಿರುದುಗಳಾಯಿತು. ಇನ್ನು ಇತಿಹಾಸ ಪ್ರಸಿದ್ಧ ಅಂದರೆ ಹಳೇ ಪ್ರಾಚೀನ ಯುಗ ಇರ್ಬೋದು, ಮಧ್ಯಯುಗ ಇರ್ಬೋದು, ಸೊ ಸೇರಿಕೊಂಡು ಅದೆರಡದ್ರದ್ದು ಪ್ರಸಿದ್ಧವಾದಂತಹ ವ್ಯಕ್ತಿಗಳು, ಅವರ ಬಿರುದುಗಳು ಮತ್ತು ಅವರ ಪ್ರಸಿದ್ಧ ಕೃತಿಗಳು, ಸಾಹಿತಿಗಳು. ಓಕೆ, ಪ್ರಸಿದ್ಧ ಸಾಹಿತಿಗಳು. ಓಕೆ, ಪ್ರಸಿದ್ಧ ಸಾಹಿತಿಗಳು ಮತ್ತು ಅವರ ಬಿರುದುಗಳು ಮತ್ತು ಅವರ ಕೃತಿಗಳನ್ನೊಂದಿಷ್ಟು ನೋಡ್ಕೊಂಬಿಡೋಣ. ಓಕೆ, ವೆರಿ ಇಂಪಾರ್ಟೆಂಟ್. ಹೊಂದಿಸಿ ಬರೆಯಿರಿಯಲ್ಲಿ ಹೇಳಿಕೆಗಳೊಳಗನ ಹೇಳಿಕೆಗಳೊಳಗೆ ಅನ್ನೋದಕ್ಕಿಂತ ಹೊಂದಿಸಿ ಬರೆಯಿರಿಯಲ್ಲಿ ಜಾಸ್ತಿ ಕೇಳ್ತಾರೆ ಇಂಥವನ್ನೆಲ್ಲ. ಹಾಗೆ 1 ಮಾರ್ಕ್ಸಿಗೂ ಕೇಳ್ಬೋದು, 4 ಆಪ್ಷನ್ಸು ಕೊಟ್ಟು.
ಕವಿಗಳು ಕೃತಿಗಳನ್ನ ಕೊಟ್ಟು ಈ ಕೃತಿ ಯಾರದು ಈ ಕೆಳಗಿನವರಲ್ಲಿ ಅಂತ ಹೇಳ್ಬೋದು, ಅಥವಾ ಕೃತಿ ಕೊಟ್ಟು ಈ ಕೆಳಗಿನ ಕವಿಗಳಲ್ಲಿ ಯಾರ ಇದರ ರಚನೆಕಾರರು ಅಂತ ಕೂಡ ಕೇಳ್ಬೋದು. ನೋಡಿ, ಹಾಲ ಮಹಾರಾಜ ಪ್ರಸಿದ್ಧ ವ್ಯಕ್ತಿ. ಇವರು ರಾಜ ಕೂಡ ಆಗಿದ್ದರು. ಕವಿಪುಂಗವ ಅನ್ನುವಂಥದ್ದು ಅವರಿಗಿದ್ದಂತಹ ಬಿರುದು. ಅವರ ಪ್ರಸಿದ್ಧ ಕೃತಿ ಗಾಥಾ ಸಪ್ತಶತಿ. ಹಾಗೆ ಶ್ರೀ ಪುರುಷನಿಗೆ ಸತ್ಯ ಯುಧಿಷ್ಠಿರ ಅನ್ನುವಂತಹ ಬಿರುದಿತ್ತು. ಗಜಶಾಸ್ತ್ರ ಅನ್ನುವಂಥದ್ದು ಶ್ರೀ ಪುರುಷನ ಪ್ರಸಿದ್ಧ ಕೃತಿ. ಚಾವುಂಡರಾಯ ಪುರಾಣ ಅನ್ನುವಂಥದ್ದು ಚಾವುಂಡರಾಯನ ಪ್ರಸಿದ್ಧ ಕೃತಿ. ಇವರಿಗೆ ಯಾವುದೇ ಬಿರುದುಗಳು ಇರಲಿಲ್ಲ. ಹಾಗೆ ಕವಿರಾಜ ಮಾರ್ಗ ಅನ್ನುವಂಥದ್ದು ಅಮೋಘ ವರ್ಷನ ಪ್ರಸಿದ್ಧ ಕೃತಿ. ಅಮೋಘ ವರ್ಷ ನೃಪತುಂಗ ಅನ್ನುವಂತಹ ಬಿರುದಿತ್ತು. ಇನ್ನು ಪಂಪನಿಗೆ ಆದಿಕವಿ ಅನ್ನೋ ಬಿರುದಿದೆ. ಆದಿಪುರಾಣ ಮತ್ತು ಪಂಪ ಭಾರತ. ನೋಡಿ, ಪಂಪ ಮಹಾರಾಜರದ್ದು ಇನ್ನೊಂದಿದೆ ಪಂಪ ಭಾರತ ಅಂತ, ಅದು ಪ್ರಸಿದ್ಧ ಕೃತಿಗಳದೆರಡು. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಶಿವಕೋಟ್ಯಾಚಾರ್ಯರಿದ್ದು ಪ್ರಸಿದ್ಧ ಕೃತಿ ವಡ್ಡಾರಾಧನೆ. ಓಕೆ, ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರ ಪ್ರಸಿದ್ಧ ಕೃತಿ. ಬಿರುದುಗಳವರಿಗೆ ಇರಲಿಲ್ಲ. ಇನ್ನು ಪೊನ್ನ ಮಹಾಕವಿ, ಇವರು ಕೂಡ ಪೊನ್ನ. ಸೊ ಇಲ್ಲಿ ನೋಡಿ, ಪೊನ್ನನಿಗೆ ಉಭಯ ಚಕ್ರವರ್ತಿ ಅನ್ನುವಂತಹ ಬಿರುದಿತ್ತು. ಇನ್ನು ಜೀನಾಕ್ಷರಮಾಲೆ, ಆದಿಪುರಾಣ ಅನ್ನುವಂಥದ್ದು ಪಂಪನ ಪ್ರಸಿದ್ಧ ಕೃತಿಗಳೆರಡು ಇದು. ಓಕೆ, ಜೀನಾಕ್ಷರಮಾಲೆ ಮತ್ತು ಪಂಪ ಪುರಾಣ, ಶಾಂತಿ ಪುರಾಣ. ಓಕೆ, ಪಂಪ ಅಲ್ಲ, ಶಾಂತಿ ಪುರಾಣ ಅನ್ನುವಂಥದ್ದು ಪೊನ್ನ ಮಹಾಕವಿಯ ಪ್ರಸಿದ್ಧ ಕೃತಿಗಳು. ಉಭಯ ಚಕ್ರವರ್ತಿ ಅನ್ನುವಂಥದ್ದು ಪಂಪನಿಗೆ ಇದ್ದಂತಹ ಬಿರುದು. ಓಕೆ, ಇನ್ನು ಜನ್ನ ಕವಿಗೆ ಏನಿತ್ತು? ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದಿತ್ತು ಜನ್ನನಿಗೆ. ಹಾಗೆ ಆದಿಪುರಾಣ ಮತ್ತು ಗದಾಯುದ್ಧ ವೆರಿ ಫೇಮಸ್ ಕೃತಿಗಳಿದೆರಡು. ಆದಿಪುರಾಣ ಮತ್ತು ಗದಾಯುದ್ಧ ಜನ್ನನ ಪ್ರಸಿದ್ಧ ಕೃತಿಗಳು. ಅವರ ಬಿರುದು ಯಾವುದಿತ್ತು? ಕವಿ ಚಕ್ರವರ್ತಿ. ಇನ್ನು ನಾಗಚಂದ್ರನಿಗೆ ಅಭಿನವ ಪಂಪ ಅನ್ನುವಂತಹ ಬಿರುದಿತ್ತು. ರಾಮಚಂದ್ರ ಚರಿತ ಪುರಾಣ ಇದು ಅವರ ಪ್ರಸಿದ್ಧ ಕೃತಿ. ಹಾಗೆ ಸ್ನೇಹಿತರೆ, ಇನ್ನು ತುಂಬ ಇದೆ, ತುಂಬ ಪ್ರಸಿದ್ಧ ವ್ಯಕ್ತಿಗಳಿದ್ದಾರೆ. ದುರ್ಗಸಿಂಹನಿಗೆ ನೋಡಿ ಕನ್ನಡ ಪಂಚತಂತ್ರ ಅವರ ಪ್ರಸಿದ್ಧ ಕೃತಿ. ಆಮೇಲೆ ನಾಗಚಂದ್ರ ಅಭಿನವ ಪಂಪ ಅನ್ನುವಂಥದ್ದಿದೆ ಅವ್ರಿಗೆ. ರಾಮಚಂದ್ರ ಚರಿತ ಪುರಾಣ ಅದವರ ಪ್ರಸಿದ್ಧ ಕೃತಿ. ಇನ್ನು ಒಂದನೆಯ ನಾಗವರ್ಮನಿಗೆ ಕಾದಂಬರಿಯ ಪಿತಾಮಹ ಅಂತಾರೆ, ಗೊತ್ತಿರಲಿ, ನಾನು ನಿಮಗೆ ಹೆಚ್ಚಿನ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ ಇಲ್ಲಿ. ಕಾದಂಬರಿಯ ಪಿತಾಮಹ ಅಂತ ಒಂದನೆಯ ನಾಗವರ್ಮನಿಗೆ ಇರ್ತಕ್ಕಂತಹ ಬಿರುದು. ಅವರ ಪ್ರಸಿದ್ಧ ಕೃತಿ ಅಂತಂದರೆ ಕರ್ನಾಟಕ ಕಾದಂಬರಿ, ಕರ್ನಾಟಕ ಕಾದಂಬರಿ ಆಗಿರುತ್ತೆ ಸ್ನೇಹಿತರೆ. ಇನ್ನು ಬಿಲ್ಹಣನಿಗೆ ಯಾವುದೇ ಬಿರುದುಗಳಿರಲಿಲ್ಲ, ಬಟ್ ವಿಕ್ರಮಾಂಕ ದೇವ ಚರಿತೆ ಅನ್ನುವಂಥದ್ದು ಬಿಲ್ಹಣನ ಪ್ರಸಿದ್ಧ ಕೃತಿ. ಆಮೇಲೆ ಇನ್ನು ಸೋಮೇಶ್ವರ ಯಾರು? ಮೂರನೆಯ ಸೋಮೇಶ್ವರನಿಗೆ ಸರ್ವಜ್ಞ ರಾಜ ಅನ್ನುವಂತಹ ಬಿರುದಿತ್ತು, ಗೊತ್ತಿರಲಿ ಸ್ನೇಹಿತರೆ. ಓಕೆ, ಸರ್ವಜ್ಞ ರಾಜ ಅನ್ನುವಂತಹ ಬಿರುದು ಈ ಕೆಳಗಿನವರುಗಳಲ್ಲಿ ಯಾವ ರಾಜನಿಗೆ ಇತ್ತು ಅಂತ ಕೇಳ್ಬೋದು, ಅಥವಾ ಯಾವ ವ್ಯಕ್ತಿಗೆ ಇತ್ತು ಅಂತ ಕೇಳ್ಬೋದು, ಅಥವಾ ಈ ಸರ್ವಜ್ಞ ರಾಜ ಅನ್ನುವಂತಹ ಬಿರುದನ್ನು ಹೊಂದಿದವರ ಯಾರು ಈ ಕೆಳಗಿನವರುಗಳಲ್ಲಿ ಅಂತ ಕೇಳ್ಬೋದು. ಮೂರನೆಯ ಸೋಮೇಶ್ವರ. ಇವರ ಪ್ರಸಿದ್ಧ ಕೃತಿ ಯಾವುದು? ಮಾನಸೋಲ್ಲಾಸ. ಮಾನಸೋಲ್ಲಾಸ ಇವರ ಪ್ರಸಿದ್ಧ ಕೃತಿಯಾಗಿತ್ತು. ಹಾಗೆ ಹರಿಹರನಿಗೆ ರಸಕವಿ ಸಾರ್ವಭೌಮ ಅನ್ನುವಂಥದ್ದಿತ್ತು. ಓಕೆ, ಹರಿಹರನಿಗೆ ರಸಕವಿ ಸಾರ್ವಭೌಮ ಅನ್ನುವಂತಹ ಬಿರುದಿತ್ತು. ಅವರ ಪ್ರಸಿದ್ಧ ಕೃತಿ ಶಿವಾಕ್ಷರಮಾಲೆ ಮತ್ತು ಗಿರಿಜಾ ಕಲ್ಯಾಣ ಅನ್ನುವಂಥದ್ದು ಹರಿಹರನ ಪ್ರಸಿದ್ಧ ಕೃತಿಗಳು. ಇನ್ನು ರಾಘವಾಂಕನಿಗೆ ಷಟ್ಪದಿಯ ಬ್ರಹ್ಮ ಅನ್ನುವಂತಹ ಬಿರುದಿತ್ತು. ಹರಿಶ್ಚಂದ್ರ ಕಾವ್ಯ ಮತ್ತು ಸಿದ್ದರಾಮ ಪುರಾಣ ಅನ್ನುವಂಥದ್ದು ಇದೆರಡು ರಾಘವಾಂಕನ ಪ್ರಸಿದ್ಧವಾದಂತಹ ಕೃತಿಗಳು. ಹಾಗೆ ಕೇಶಿರಾಜನಿಗೆ ಬಿರುದುಗಳಿರಲಿಲ್ಲ, ಬಟ್ ಶಬ್ದಮಣಿ ದರ್ಪಣ, ಕೇಶಿರಾಜನ ಶಬ್ದಮಣಿ ದರ್ಪಣ ಕೃತಿ ಬಹಳ ಫೇಮಸ್ ಆಗಿರುವಂಥದ್ದು. ಇನ್ನು ಗಂಗಾಂಬಿಕೆಗೆ ಬಿರುದುಗಳಿರಲಿಲ್ಲ. ಗಂಗಾಂಬಿಕೆಯ ಪ್ರಸಿದ್ಧ ಕೃತಿ ಮಧುರ ವಿಜಯಂ. ಓಕೆ, ಮಧುರ ವಿಜಯಂ. ಇನ್ನು ನರಹರಿ ಅಂತ ಬರ್ತಾರೆ. ನರಹರಿ ಮಹಾಕವಿ ಅವರು ಕೂಡ ತೊರವೆ ರಾಮಾಯಣ ಅವರ ಪ್ರಸಿದ್ಧ ಕೃತಿಯಾಗಿರುತ್ತೆ. ಹಾಗೆ ಚಾಮರಸ ಅನ್ನುವಂತಹ ಪ್ರಸಿದ್ಧ ಲೇಖಕರಿರ್ತಾರೆ, ಅವ್ರದ್ದು ಪ್ರಭುಲಿಂಗ ಲೀಲೆ ಅನ್ನುವಂತಹ ಪ್ರಸಿದ್ಧ ಕೃತಿ. ಹಾಗೆ ಕನಕದಾಸರದು ನಳಚರಿತ್ರೆ ಮತ್ತು ಮೋಹಿನಿ ತರಂಗಿಣಿ ಇವು ಪ್ರಸಿದ್ಧ ಕೃತಿಗಳು ಕನಕದಾಸರದು. ಅವರಿಗೆ ಯಾವುದೇ ಬಿರುದುಗಳಿರಲಿಲ್ಲ. ಹಾಗೆ ಕುಮಾರವ್ಯಾಸನದು ಬಿರುದಿತ್ತು, ಏನು ಅಂತಂದರೆ ಕರ್ನಾಟಕ ಚಕ್ರವರ್ತಿ. ನೋಡಿ, ಕುಮಾರವ್ಯಾಸರಿಗೆ ಕರ್ನಾಟಕ ಚಕ್ರವರ್ತಿ ಅನ್ನುವಂತಹ ಬಿರುದಿದೆ. ಅವರ ಪ್ರಸಿದ್ಧ ಕೃತಿ ಗದುಗಿನ ಭಾರತ. ಓಕೆ, ಗದುಗಿನ ಭಾರತ ಅನ್ನುವಂಥದ್ದು ಅವರ ಪ್ರಸಿದ್ಧ ಕೃತಿ. ನಿಮ್ಮ ಹೆಚ್ಚಿನ ಮಾಹಿತಿಗೋಸ್ಕರ ನಾನು ಇಲ್ಲಿ ಹೇಳಿದ್ದೀನಿ. ಏನೂ ಇಲ್ಲ ಅಂದರೂ ಒಂದು 20-25 ಕವಿಗಳು, ಅವರ ಬಿರುದುಗಳು, ಪ್ರಸಿದ್ಧ ಕೃತಿಗಳು ಇರ್ಬೋದು ಇಲ್ಲಿ. ಓಕೆ, ಆ್ಯಂಡ್ ಹಾಂ, ಇದೆಲ್ಲ very very important for your competitive exams. ನೀವು ಏನಕ್ಕೆಲ್ಲ ಪ್ರಿಪೇರ್ ಮಾಡ್ತಿದ್ದೀರೋ ಅದೆಲ್ಲದಕ್ಕೂ SDA, TET ಇರ್ಬೋದು, HSTR ಇರ್ಬೋದು, SDA, FDA, high school ಸ್ಕೂಲ್ದು ಇರ್ಬೋದು, ಎಲ್ಲದಕ್ಕೂ ಬರುತ್ತೆ. CET ಎಕ್ಸಾಮ್ಸ್ಗೂ, KPSC, UPSC ಎಲ್ಲ ಎಕ್ಸಾಮ್ಸ್ಗೂ ಯೂಸ್ ಆಗುತ್ತೆ. PC ಹಿಡ್ಕೊಂಡು, PSI ಹಿಡ್ಕೊಂಡು ಎಲ್ಲ ಎಕ್ಸಾಮ್ಸಿಗೂ. ಓಕೆ, I hope ನಿಮ್ಗೆ ಅರ್ಥ ಆಗಿದೆ ಅಂತ.
Thank you so much. ಎಲ್ಲ ಆತ್ಮೀಯ ಸ್ನೇಹಿತರಿಗೆ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ಹೊಸಬ್ರು ನೋಡ್ತಿದ್ರು ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಹಾಗೆ ನಾನು ಕರೆಂಟ್ ಅಫೇರ್ಸ್ ಇರ್ಬೋದು, ಜನ್ರಲ್ ನಾಲೆಜದ್ದು ಇರ್ಬೋದು, ಹಾಗೆ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗಿರ್ಬೋದು, ಜೊತೆಗೆ psychology as well as political science ಇರ್ಬೋದು, ಜಾಗ್ರಫಿ ಇರ್ಬೋದು, ಈಚ್ ಆ್ಯಂಡ್ ಎವ್ರಿ ಪಾಯಿಂಟ್ಸ್ ಮೇಲೆ ನೋಟ್ಸ್ ಮಾಡ್ತಾ ಇದ್ದೀನಿ, as well as English grammar also. So that purpose ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಎಲ್ಲ ಸ್ಮಾರ್ಟ್ ನೋಟ್ಸು ಬಹಳ ಚೆನ್ನಾಗಿದೆ. ದುಡ್ಡು ಕಟ್ಟಬೇಕಾಗಿಲ್ಲ, ಫ್ರೀಯಾಗಿ ನೀವು ನೋಡ್ಬೋದು ನಮ್ಮ ಚಾನಲ್ನಲ್ಲಿ ಎಲ್ಲ ಕ್ಲಾಸಸ್ಗಳನ್ನ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ದಯಮಾಡಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. It's my humble request to you here. Once again, thank you so much. ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ಹಾಕ್ತಾಯಿದ್ದೀನಿ, ನೋಡ್ತಾ ಇರಿ ನಮ್ಮ ಚಾನಲ್ನ. Thank you so much. ನೋಡಿದ್ದಕ್ಕೆ ಧನ್ಯವಾದಗಳು. ಸ್ಟಡಿನ ಚೆನ್ನಾಗಿ ಮಾಡ್ತಾಯಿರಿ, ರೆಗ್ಯುಲರಾಗಿ ಮಾಡ್ತಾ.